ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣಮಾಚಾರ್ಯರು ಅವರ ಪತ್ನಿ ತೀರ್ಕೊಂಡ ನಂತರ ತುಂಬ ಜುಗುಪ್ಸೆಗೆ ಒಳಗಾಗ್ತಾರೆ. ತಮ್ಮ ಹಣವನ್ನೆಲ್ಲ ಸುದರ್ಶನಮ್ಮ ಅಯ್ಯಂಗಾರ್ ಅಂದರೆ ಅಳಿಯನಿಗೆ ಬರೆದುಬಿಟ್ಟು ಮುನ್ ಕೆಲವು ಗ್ರಂಥಗಳ ಕಟ್ಟನ್ನು ಅವ್ರ ಕೈಗೆ ಕೊಟ್ಟಿರ್ತಾರೆ. ಇವರು ಅದನ್ನು ತಗೊಂಡ್ಬಂದು ಸಭಾಪತಿ ಶಾಸ್ತ್ರಿಗಳಿಗೆ ಕೊಟ್ಟಿರ್ತಾರೆ. ಇವರಿಗೆ ಬಂದಂತಹ ಹಳೆಯ ತಾಳೆಯ ಓಲೆಯಲ್ಲಿ ಅಸ್ಪಷ್ಟವಾದ ಕಾಳಲಿಪಿ ಒಂದು ಇರುತ್ತೆ. ಅದು ಅವ್ರ ಮನಸ್ಸನ್ನು ಸೆಳೆಯುತ್ತೆ. ಯಾಕೆಂದರೆ ಅದ್ರ ಮೇಲೆ ಗಾಣಪತ್ಯ ವಿಶೇಷ ತಂತ್ರ ರಹಸ್ಯ ಅಂತ ಬರೆದಿರುತ್ತೆ. ಇವರು ಅದನ್ನು ತುಂಬ ಪ್ರಯಾಸದಿಂದ ಓದ್ಕೊತಾರೆ. ಮೊದಲ ಸಲ ಸರಿಯಾಗಿ ಅರ್ಥ ಆಗೋದಿಲ್ಲ, ಇನ್ನೂ ಒಂದು ಸಲ ಓದ್ಕೊತಾರೆ. ಅದರಲ್ಲಿ ಅಡಕವಾಗಿದ್ದ ವಿಷಯವನ್ನು ಕಂಡು ಅವ್ರಿಗೆ ಕುತೂಹಲ ಕೆರಳುತ್ತೆ. ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಓದ್ತಾರೆ. ಓದಿದ ಶ್ಲೋಕಗಳಿಗೆ ಪ್ರತಿ ಸಾರಿಯೂ ಒಂದೊಂದು ಹೊಸ ಅರ್ಥ ಹೊಳಿತಾ ಹೋಗುತ್ತೆ. ಇನ್ನೂ ಹತ್ತಾರು ಬಾರಿ ಓದ್ತಾರೆ. ಅನಂತರ ಪ್ರಯೋಗ ರೀತಿಯ ಅಧ್ಯಾಯವನ್ನು ಓದಿ ಮನದಟ್ಟು ಮಾಡ್ಕೊಳ್ತಾರೆ. ಅಷ್ಟರಲ್ಲಿ ಕನವರಿಸಿಕೊಂಡ ಗಣೇಶ ತಾಯಿಯನ್ನು ಅಪ್ಕೊಳ್ಳೋದ್ರಿಂದ ಸೌಭಾಗ್ಯಮ್ಮನವ್ರಿಗೆ ಎಚ್ಚರಿಕೆ ಆಗುತ್ತೆ. ಹೊತ್ತು ಮೀರಿ ರಾತ್ರಿ ಆಗಿದ್ರೂ ಕೂಡ ಗಂಡ ದೀಪ ಉರಿಸ್ತಾ ಓದ್ತಾ ಇರೋದನ್ನು ನೋಡ್ತಾರೆ. ಇದೇನು ಅಂದರೆ ಇನ್ನೂ ಮಲಗಲಿಲ್ವಾ ಅಂತ ಕೇಳಿದಾಗ, ಮಲಗಿದ್ದೆ ನಿದ್ದೆ ಬರಲಿಲ್ಲ ಅಂತಾರಾತ. ಚೆನ್ನಾಯ್ತು, ನಿದ್ದೆ ಕೆಟ್ಟರೆ ಮೈ ಕೆಡೋದಿಲ್ವೇ ಅಂತ ಆಕೆ ಹೇಳ್ತಾಳೆ. ನಾನೇನು ಮಾಡಲಿ, ನಿದ್ದೆ ಬರೋದಿಲ್ವಲ್ಲ ಅಂತ ಹೇಳಿದಾಗ, ನಾನು ನಿದ್ದೆ ಮಾಡಿಸ್ತೀನಿ ಬನ್ನಿ ಅಂತ ಹೇಳಿಬಿಟ್ಟು ತಾಳೆಗರಿಗಳನ್ನು ಪುಸ್ತಕ ರಾಶಿಗಳನ್ನು ಎಲ್ಲ ಜೋಡಿಸಿಟ್ಟು ಶಯ್ಯಾಕಿರೀಟವನ್ನು ಸಣ್ಣದು ಮಾಡ್ತಾರೆ. ಆನಂತರ ಈಗ ಮಲ್ಕೊಳ್ಳಿ ಅಂತ ಹೇಳಿಬಿಟ್ಟು ಅವರ ಹಣೆಯನ್ನು ಮೃದುವಾಗಿ ಸವರುತ್ತಾ ಅವರನ್ನು ತೊಟ್ಟತಕ್ಕ ಶುರು ಮಾಡ್ತಾರೆ. ಆ ಇವತ್ತು ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ, ಅಮ್ಮನ ತೊಡೆ ಮೇಲೆ ಮಲ್ಕೊಂಡಂಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಅಮ್ಮನೂ ಹೆಣ್ಣೆ, ಹೆಂಡತಿನೂ ಹೆಣ್ಣೆ, ಮಗಳು ಹೆಣ್ಣೆ, ಇನ್ನು ಆ ಜಗನ್ಮಾತೆ ಕೂಡ ಹೆಣ್ಣು, ಪುರುಷನ ಪಾಲನೆಗೆ ಕಂಕಣ ತೊಟ್ಟು ನಿಂತಿದ್ದಾಳೆ ಹೆಣ್ಣು ಅಂತ ಹೇಳಿದಾಗ, ಹೌದು, ಪ್ರಕೃತಿ ಇಲ್ಲದ ಪುರುಷ ನಿರಸನ ಜೀವಿ ಅಂತ ಅನ್ಸುತ್ತೆ ಅವ್ರಿಗೆ. ಪ್ರಕೃತಿ ಮತ್ತು ಪುರುಷ ಇಬ್ಬರು ಇದ್ರೇನೆ ಪ್ರಪಂಚ ಅಂತ ಕೂಡ ಅನ್ಸುತ್ತೆ. ಆಮೇಲೆ ಸಭಾಪತಿಗಳು ಹೇಳ್ತಾರೆ, ಇತ್ತೀಚೆಗೆ ನೀನು ನನ್ನ ಕಣ್ಣಿಗೆ ವಿಚಿತ್ರವಾಗಿ ಕಾಣ್ತಾ ಇದೀಯಾ ಅಂತ ಹೇಳಿದಾಗ, ಹೇಗೆ ರಾಕ್ಷಸಿಯಾಗಿ ಅಥವಾ ಭೂತವಾಗಿ ಅಥವಾ ಪಿಶಾಚಿಯಾಗಿ ಕಾಣಿಸ್ತಾ ಇದ್ದೀನಾ ಅಂತ ಹೇಳಿದಾಗ, ಏ ಛೇ, ದೇವತೆ ನೀನು, ಅಂತಹ ದೌರ್ಭಾಗ್ಯ ನಿನಗೆ ಯಾವತ್ತೂ ಒದಗೋದಿಲ್ಲ, ಕಲ್ಪನೆಯಲ್ಲೂ ಕೂಡ ಅಂಥ ಭಾವನೆಗಳಿಗೆ ಎಡೆ ಇಲ್ಲ ಅಂತಾರೆ. ಮತ್ತೆ ನಿಜ ಹೇಳಿ ಅಂತ ಕೇಳಿದಾಗ ಅವ್ರಿಗೆ ನಗು ಬರುತ್ತೆ. ಹೇಳ್ತಾರೆ, ನೋಡು, ನಾನು ಗಣಪತಿ ಪೂಜೆ ಮಾಡ್ತಾ ಇದ್ದಾಗ ನೀನು ಪೂಜಾ ಮಂದಿರದಲ್ಲಿ ಸುಳಿದಾಡ್ತಾ ಇದ್ರೆ ಸಾಕ್ಷಾತ್ ಪಾರ್ವತಿ ಹಾಗೆ ಕಾಣಿಸ್ತೀಯ, ದಿವ್ಯ ಮಾತೆಯ ದರ್ಶನ ಆದ ಹಾಗೆ ನನ್ನ ಮನಸ್ಸು ಮೈ ಪುಳ್ಕೊಳಗೊಳ್ಳುತ್ತೆ. ಮೈ ಮರುವಿನಲ್ಲಿ ನಿಂಗೆ ನಮಸ್ಕಾರ ಮಾಡಬೇಕು ಅಂತ ಅಂದ್ಕೊಂಡು ನಿನ್ನ ಕಾಲನ್ನು ಭದ್ರವಾಗಿ ಹಿಡ್ಕೊಂಡು ನೀನೇ ಶರಣು ಮಹಾತಾಯಿ ಅಂತ ಹೇಳಬೇಕು ಅಂತ ತೋಚುತ್ತೆ. ಅಷ್ಟರಲ್ಲಿ ನೀನು ಅಲ್ಲಿಂದ ಹೊರಟೋಗಿರ್ತೀಯ, ನನಗೆ ಎಷ್ಟೊಂದು ನಿರಾಸೆ ಆಗುತ್ತೆ ಗೊತ್ತಾ ಅಂತ ಹೇಳ್ತಾರೆ. ಅವರ ಮಾತಿನಿಂದ ಈಕೆ ಕೆನ್ನೆ ಮೇಲೆ ಎರಡು ಬಿಸಿ ಹನಿ ಉದುರುತ್ತೆ. ತಕ್ಷಣ ಶಾಸ್ತ್ರಿಗಳು ಎದ್ದು ಕೂತ್ಕೊಂಡು ಹೆಂಡತಿಯ ಮುಖವನ್ನು ನೋಡ್ತಾರೆ. ಆ ನೀರ್ಗಣ್ಣಿನ ಮುಖದಲ್ಲಿ ನಿರ್ಮಲವಾದ ಸುಂದರ ಭಾವನೆ ನೆಲೆಯೂರಿದ್ದು ಕಾಣುತ್ತೆ. ಯಾಕೆ ಅಳ್ತಾ ಇದೀಯಾ ಅಂತ ಕೇಳಿದಾಗ, ನೀವು ನಿದ್ದೆಗೆಟ್ಟು ಮೈ ಕೆಡಿಸ್ಕೊಂತಿದ್ದೀರಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಮನಸ್ಸಿನ ಭಾವನೆಗಳಿಗೆ ಮಾತಿನ ರೂಪ ಕೊಡೋಕ್ಕೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಏನೋ ಒಂದು ರೀತಿಯ ಉತ್ತರವನ್ನು ಕೊಡ್ತಾರೆ. ಕಣ್ಣೀರು ಹಾಕಬೇಡ, ನಾನು ನಿದ್ದೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮಗುವಿನ ಹಾಗೆ ಸರಳವಾಗಿ ನುಡಿದು ಕಣ್ಣು ಮುಚ್ಕೊಳ್ತಾರೆ. ಸೌಭಾಗ್ಯಮ್ಮ ತೊಟ್ಟತಾನೆ ಇರ್ತಾರೆ. ಶಾಸ್ತ್ರಿಗಳ ಗೊರಕೆ ಕೇಳಿಸ್ದಾಗಲೇ ಅವ್ರಿಗೆ ಎಚ್ಚರಿಕೆ ಆಗತ್ತೆ. ತಮ್ಮ ಗಂಡ ನಿಜವಾಗ್ಲೂ ಮಗುನೇ ಹೌದು ಅಂತಲೂ ಅವ್ರಿಗನ್ಸುತ್ತೆ. ಮಮತೆಯ ಮಂದಹಾಸ ತುಟಿಯಲ್ಲಿ ತುಳುಕುತ್ತೆ. ಕರುಣೆಯ ಕಲ್ಪನೆ ಕಣ್ಣಲ್ಲಿ ಕೊನರಿ ಮನಸ್ಸಿನಲ್ಲಿ ಒಲವಿನ ಗೆಲುವು ಒಸರುತ್ತೆ. ಎದ್ದು ಗಂಡನ ತಲೆಯನ್ನು ದಿಂಬಿನ ಮೇಲಿಟ್ಟು ಸರಿಯಾಗಿ ಹೊದಿಸಿ ತಾವು ಮಲ್ಕೊಳ್ತಾರೆ. ಎಚ್ಚರವಾಗಿದ್ದ ಹಾಗೇನೆ ನಿದ್ರೆ ಬರುತ್ತೆ. ಆ ನಿದ್ದೆ ತುಂಬ ಪಾರ್ವತಿ ಮತ್ತು ಗಣಪತಿಯರ ಕನಸುಗಳೇ ಬರುತ್ತೆ. ಕಿರೀಟ ಧರಿಸಿ ತ್ರಿಶೂಲ ಹಿಡಿದು ಅಭಯ ಹಸ್ತೆಯಾಗಿ ನಿಂತಿರುವ ಪಾರ್ವತಿನ ಸೌಭಾಗ್ಯಮ್ಮ, ಪೂಜಾ ಮಂದಿರದಲ್ಲಿ ಪೀಠಸ್ಥವಾಗಿರೋ ಸಭಾಪತಿಗಳೇ ಗಣಪತಿ. ಬೆಳಗ್ಗೆ ಎದ್ದಾಗ ಕನಸಿನ ನೆನಪಾಗಿ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಇಡೀ ದಿನ ಎಲ್ಲ ಪದೇ ಪದೇ ಈ ಕನಸೇ ಅವ್ರಿಗೆ ಮನಸ್ಸಿನಲ್ಲಿ ಸುಳಿದು ಅವ್ರಿಗೆ ಒಂದು ರೀತಿಯ ಆನಂದನೂ ಆಗ್ತಾ ಇರುತ್ತೆ. ಸಂಜೆ ಸುದರ್ಶನ ಅಯ್ಯಂಗಾರ್ ಬರ್ತಾರೆ. ಬಂದವರು ಇನ್ನೊಂದು ಸುದ್ದಿ ತರ್ತಾರೆ, ಭದ್ರಯ್ಯ ಚಿಗುರ್ಕೊಳ್ತಾ ಇದ್ದಾನೆ ಅಂತ. ನಿಜ ನಾನು ಹೇಳಿದ್ದು ಅಂತ ಶಾಸ್ತ್ರಿಗಳು ಗಾಬರಿ ಧ್ವನಿಯಲ್ಲಿ ಕೇಳ್ತಾರೆ. ಹೌದು ಸಭಾಪತಿ, ಇವತ್ತು ಬೈಲಹಳ್ಳಿಯಿಂದ ಕೃಷ್ಣಮಾಚಾರ್ಯರ ರೈತ ಒಬ್ಬ ನಮ್ಮ ಮನೆಗೆ ಬಂದಿದ್ದ. ಆಚಾರ್ಯರು ದೇಶಾಂತರ ಹೋದ ವಾರ್ತೆಯಿಂದ ಆರಂಭವಾಗಿ ಮಧ್ಯದಲ್ಲಿ ಮಾಯಾ, ಮಾಟ, ಕೂಟ ಇವುಗಳ ಕಡೆಗೆ ಮಾತು ಹೊರಳಿತು. ಆಗ ಭದ್ರಯ್ಯನ ಸುದ್ದಿನೂ ಬಂತು. ಅವನು ಒಂದೇ ಸಮವಾಗಿ ಬೈಲಹಳ್ಳಿಗೆ ಬರ್ತಾ ಇದ್ದಾನಂತೆ ಅಂತ ಹೇಳಿದಾಗ ಅಲ್ಲಿ ಯಾರಿದ್ದಾರೆ ಅಂತ ಸಭಾಪತಿಗಳು ಕೇಳ್ತಾರೆ. ಲಚಮಯ್ಯ ಅಂತ ಒಬ್ಬ ಇದ್ದಾನೆ, ಅವನು ಚಂಡಿ ಉಪಾಸನೆ ಮಾಡಿಕೊಂಡು ಈ ವಿದ್ಯೆಯಲ್ಲಿ ಆ ಸುತ್ತಿಗೆಲ್ಲ ತುಂಬ ಹೆಸರುವಾಸಿಯಾಗಿದ್ದಾನಂತೆ ಅಂತ ಸುದರ್ಶನಂ ಹೇಳ್ತಾರೆ. ಶಾಸ್ತ್ರಿಗಳಿಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗೋದಿಲ್ಲ. ಭದ್ರಯ್ಯನ ಬಗ್ಗೆ ಬಂದ ಸುದ್ದಿ ಅವರ ಮನಸ್ಸನ್ನ ಕೆಡಿಸುತ್ತೆ. ಆಗಲಿ ಸುದರ್ಶನ, ಈ ವಿಷಯ ಆಮೇಲೆ ಯೋಚನೆ ಮಾಡಬೇಕು. ಈಗ ಅದಕ್ಕಿಂತ ಮುಖ್ಯವಾಗಿ ಇನ್ನೊಂದು ಕೆಲಸ ಇದೆ. ಈ ಹೊಸ ರೀತಿಯ ಸಾಧನೆ ಕೈಗೂಡಿದ್ರೆ ನನ್ನ ಒಂದು ದೊಡ್ಡ ಚಿಂತೆ, ಹೊಣೆ, ಭಾರ ಎಲ್ಲ ಕಳೆಯುತ್ತೆ. ಆಮೇಲೆ ಭದ್ರಯ್ಯನನ್ನ ಹೆಡೆಮುರಿ ಕಟ್ಟಿ ಮೂಲೆಗೆ ಎಸಿತೀನಿ ಅಂತ ಹೇಳ್ಬಿಟ್ಟು ಕ್ಷಾತ್ರದಿಂದಲೇ ಶಾಸ್ತ್ರಿಗಳು ಹೇಳ್ತಾರೆ. ಸ್ವಲ್ಪ ಹೊತ್ತು ಮಾತಾಡಿದ ನಂತರ ಸುದರ್ಶನಂ ಹಿಂತಿರುಗ್ತಾರೆ. ಆ ರಾತ್ರಿ ಶಾಸ್ತ್ರಿಗಳು ಊಟ ಮಾಡೋದಿಲ್ಲ. ಬೇಯಿಸಿದ ಉಪಹಾರವನ್ನು ತುಂಬ ಮಿತವಾಗಿ ಸ್ವೀಕರಿಸ್ತಾರೆ. ಆಮೇಲೆ ಎಂಟು ಗಂಟೆಗೆ ಪೂಜಾ ಮಂದಿರದಲ್ಲಿ ಚಾಪೆ ಹಾಸ್ಕೊಂಡು ಮಲ್ಕೊಳ್ತಾರೆ. ಮಲ್ಕೊಳ್ಳೋಕೆ ಮುಂಚೆ ಹೇಳ್ತಾರೆ, ನಾಳಿದ್ದು ಮಧ್ಯಾಹ್ನದವರೆಗೂ ನನ್ನನ್ನು ಯಾರು ಮಾತಾಡಿಸ್ಕೂಡ್ದು, ನನಗೆ ಊಟ ಉಪಚಾರಗಳು ಏನು ಬೇಡ ಅಂತ ಹೇಳಿಬಿಟ್ಟು ತಮ್ಮ ಪತ್ನಿಗೆ ಮೊದಲೇ ಮುನ್ಸೂಚನೆ ಕೊಡ್ತಾರೆ. ಅಂದರೆ ಯಾವುದೋ ಮಹತ್ ಕಾರ್ಯವನ್ನ ಸಾಧನೆ ಮಾಡೋ ಸಲುವಾಗಿ ಶಾಸ್ತ್ರಿಗಳು ಈ ಥರ ಮಾಡ್ತಾ ಇದ್ದಾರೆ ಅಂತ ಸೌಭಾಗ್ಯಮ್ಮನವ್ರಿಗೆ ಗೊತ್ತಾಗುತ್ತೆ.
ಬೇಗ ಮಲಗಿದ್ದ ಶಾಸ್ತ್ರಿಗಳು ಅಭಿಜನ್ ಮುಹೂರ್ತದಲ್ಲಿ ಏಳ್ತಾರೆ, ಸ್ನಾನಾದಿಗಳನ್ನು ತೀರಿಸ್ತಾರೆ, ಗಣಪತಿ ಮೂರ್ತಿ ಮುಂದೆ ಕೂತ್ಕೊಂಡು ಧ್ಯಾನಾಸಕ್ತರಾಗ್ತಾರೆ. ಸೂರ್ಯೋದಯ ಆದ ಮೂರು ಗಳಿಗೆವರೆಗೂ ಮೌನ ಧ್ಯಾನ ಮಾಡ್ತಾರೆ. ಆನಂತರ ಎರಡು ದಿನಗಳ ಹಿಂದೆ ತಾಳೆಗರಿಯಲ್ಲಿ ಓದಿದ್ದ ಹಾಗೇನೆ ಅರ್ಚನೆ ಪ್ರಾರಂಭ ಮಾಡ್ತಾರೆ. ಅದು ಮುಗಿದ ಮೇಲೆ ಭಾವರೂಪ ತನ್ಮಯತೆ ಅನ್ನೋದನ್ನು ಅಭ್ಯಾಸ ಮಾಡ್ತಾ ಕೂತ್ಕೊಂತಾರೆ. ಸೂರ್ಯ ಮುಳುಗ್ತಾನೆ, ಮತ್ತೆ ಪೂಜೆ ಮತ್ತೆ ಯಥಾವಿಧಿ ಹಾಗೇನೆ ಮುಗಿಯುತ್ತೆ. ಸುಮಾರು ಹತ್ತು ಗಂಟೆ ಅಷ್ಟೊತ್ತಿಗೆ ಪೂಜಾ ಮಂದಿರದ ಬಾಗಿಲನ್ನು ಮುಚ್ಚಿ ಒಳಗಡೆಯಿಂದ ಚಿಲ್ಕ ಹಾಕ್ಕೊಂತಾರೆ. ಆ ನಂತರ ಗಣಪತಿ ಹತ್ರಕ್ಕೆ ಬರ್ತಾರೆ. ಆ ಮೂರ್ತಿಯನ್ನ ತಮ್ಮ ಬಾಹುಗಳಿಂದ ಬಂಧಿಸ್ತಾರೆ. ಆ ಮೂರ್ತಿಯ ಕಣ್ಣುಗಳಿಗೆ ತಮ್ಮ ಕಣ್ಣುಗಳನ್ನು ಕೂಡಿಸಿ ಮೈ ಮರಿತಾರೆ. ಅವ್ರಿಗೆ ಎಚ್ಚರಿಕೆ ಆಗೋದು ಮರುದಿನ ಬೆಳಗ್ಗೆ ಸುಮಾರು ಹತ್ತು ಗಂಟೆ ಹೊತ್ತಿಗೆ. ಮೈ ತೆಳುವಿನ ಜೊತೆಗೆ ಆವೇಶನೂ ಅವ್ರಿಗೆ ಬಂದಿರುತ್ತೆ. ತಕ್ಷಣ ಬಾಗಿಲು ತೆಗೆದು ಹೊರಗಡೆಗೆ ಬರ್ತಾರೆ. ಅಂಗಿಯನ್ನು ಕೂಡ ಹಾಕ್ಕೊಳ್ಳದೆ ಜರ್ತಾರಿ ಶಾಲ್ನಿಂದ ಮೈ ಮುಚ್ಕೊಂಡು ಹೊರಗಡೆ ಹೊರಟು ಬಿಡ್ತಾರೆ. ಆವೇಶದಿಂದಾಗಿ ನಡಿಗೆಯ ಗತಿ ವೇಗವಾಗಿರುತ್ತೆ. ಎಲ್ಲಿಗೆ ಹೋಗ್ತಾ ಇದ್ದಾರೆ ಅನ್ನೋ ಪರ್ವೆ ಅವ್ರಿಗೆ ಇರೋದಿಲ್ಲ. ಬೆಂಗಳೂರನ್ನು ಬಿಟ್ಟು ಸುಮಾರು ಆರು ಮೈಲಿ ದೂರ ಬಂದ ಮೇಲೆ ನಾಲ್ಕು ಕಡೆಯೂ ಗೋಡೆಗಳಿಲ್ಲದೆ ಇರೋಂತಹ ಒಂದು ಕಲ್ಲು ಮಂಟಪ ಕಾಣಿಸುತ್ತೆ. ಹತ್ತಿರದಲ್ಲಿ ಒಂದು ಸಣ್ಣ ಹಳ್ಳಿ ಇರುತ್ತೆ. ಶಾಸ್ತ್ರಿಗಳು ಆ ಮಂಟಪದ ಹತ್ರಕ್ಕೆ ಬರ್ತಾರೆ. ಅಲ್ಲಿ ಪ್ರತಿಷ್ಠಿತನಾಗಿದ್ದ ಬಯಲು ಗಣಪತಿಯನ್ನ ಬಲವಾಗಿ ತಬ್ಕೊಂತಾರೆ. ಹಾಗೆ ಎಷ್ಟು ಹೊತ್ತು ಕಳೀತಾರೋ ಅವ್ರಿಗೆ ಗೊತ್ತಾಗೋದಿಲ್ಲ. ಅನಂತರ ಗಣಪತಿಯ ಪಾದಗಳನ್ನು ಮುಟ್ಟಿ ಕಣ್ಣಿಗೊತ್ಕೊಂತಾರೆ. ಒಂದೆರಡು ಕ್ಷಣದ ನಂತರ ಆ ಕೆರೆ ಹಳ್ಳಿ ಕಡೆಗೆ ಹೆಜ್ಜೆ ಹಾಕ್ತಾರೆ. ಅಲ್ಲಿಂದ ಮುಂದೆ ಶ್ರೀಕಂಠ ಶಾಸ್ತ್ರಿಗಳ ಮನೆಗೆ ಬರೋದು, ಅಲ್ಲಿ ಊಟದ ಪವಾಡ ನಡೆಯೋದು, ಇದೆಲ್ಲವೂ ಕೂಡ ಮೊದ್ ಆವಾಗ ಮೊದಲೇ ಹೇಳಿದ ಹಾಗೇನೆ ಎಲ್ಲ ನಡೀತಾ ಹೋಗುತ್ತೆ. ಶ್ರೀಕಂಠ ಶಾಸ್ತ್ರಿಗೂ ಮತ್ತು ಅವರ ತಾಯಿ ವೆಂಕಮ್ಮನವರಿಗೂ ಕೂಡ ಸಭಾಪತಿ ಶಾಸ್ತ್ರಿಗಳ ಬಗ್ಗೆ ತುಂಬ ಸದಭಿಪ್ರಾಯ ಬರುತ್ತೆ. ಹೆಣ್ಣನ್ನು ನೋಡ್ದೇನೆ ಅವರ ತಂಗಿ ರುಕ್ಮಿಣಿಯನ್ನ ಸೊಸೆಯಾಗಿ ಸ್ವೀಕಾರ ಮಾಡ್ಕೊಳ್ಳೋಕ್ಕೂ ಕೂಡ ಅವರು ಒಪ್ಪಿಕೊಂಡೇ ಬಿಟ್ಟಿರ್ತಾರೆ. ಬರುವಾಗ ಆವೇಶ ಇದ್ದಿದ್ರಿಂದ ಆರು ಮೈಲಿ ದೂರದ ಪ್ರಯಾಣ ಅವರಿಗೆ ಪ್ರಯಾಸವಾಗಿ ಕಂಡಿರೋದಿಲ್ಲ. ಈಗ ಹಿಂದಿರುಗುವಾಗ ಮಧ್ಯಾಹ್ನದ ಉರಿ ಬಿಸಿಲಿನ ಬೇಗೆಯಲ್ಲಿ ಆರು ಮೈಲಿ ಹದಿನಾರು ಮೈಲಿ ಹಾಗೆ ಅವ್ರಿಗೆ ಅನಿಸುತ್ತೆ. ತುಂಬ ಬಳಲ್ತಾ ತೊಳಲ್ತಾ ಮನೆ ಸೇರ್ತಾರೆ. ಹಿಂದಿನ ದಿನ ಉಪವಾಸ, ಜಾಗರಣೆ, ಅಂದಿನ ಪ್ರವಾಸ ಪ್ರಯಾಸಗಳಿಂದ ಅವರಿಗೆ ತುಂಬ ಆಯಾಸ ಆಗಿರುತ್ತೆ. ಮಲ್ಕೊಂಡು ನಿದ್ದೆ ಮಾಡಿಬಿಡ್ಬೇಕು ಅಂತ ಅಂದ್ಕೊಳ್ತಾರೆ. ಆದರೆ ಮತ್ತೆ ಭದ್ರಯ್ಯನ ನೆನಪಾಗತ್ತೆ. ಭದ್ರಯ್ಯ ಚಿಗುರ್ತಾ ಇದ್ದಾನೆ ಅಂತ ಸುದರ್ಶನಂ ಹೇಳಿದ ಮಾತು ಮತ್ತೆ ಮತ್ತೆ ಅವರ ಕಿವಿಗೆ ಅಪ್ಪಳಿಸುತ್ತೆ. ರುಕ್ಮಿಣಿ ಮೇಲೆ ಕಣ್ಣಿಟ್ಟು ವಶೀಕರಣ ಪ್ರಯೋಗ ಮಾಡಿದ್ದ, ನರಸಮ್ಮನನ್ನ ಕೊಲ್ಲಕ್ಕೂ ಪ್ರಯತ್ನ ಮಾಡಿದ್ದ, ಮುನಿತಾಯಪ್ಪನ ಬಾಳಿನ ಸರ್ವಸ್ವವನ್ನು ಹಾಳು ಮಾಡ್ದ, ಸುದರ್ಶನಂ ಅವರ ಮನೆಯಲ್ಲಿ ವಿರಸದ ತರಂಗಗಳನ್ನು ಎಬ್ಬಿಸಿ ವಿನಾಶದ ದಾರಿ ಕಡೆ ಅದನ್ನ ಮಾಡಿದ್ದ. ಶಾಸ್ತ್ರಿಗಳಿಗೆ ಸಿಟ್ಟಿನಿಂದ ಮೈಯೆಲ್ಲ ಬಿಸಿಯಾಗತ್ತೆ. ಈ ಭದ್ರಯ್ಯನ ಬಲಭಂಗ ನಾನು ಮಾಡಿರ್ಲಿಲ್ವಾ, ಆದರೂ ಚಿಗುರ್ಕೊಳ್ತಾ ಇದ್ದಾನಲ್ಲ, ಅಂದರೆ ದುಷ್ಟ ಶಿಕ್ಷಣ ಕಾರ್ಯ ಸರಿಯಾಗಿ ಮುಗುದಿಲ್ವಾ, ಈಗ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹಲವಾರು ಬಾರಿ ಯೋಚನೆ ಮಾಡ್ತಾರೆ. ಅಷ್ಟರಲ್ಲಿ ಮನೇನು ತಲುಪಿರ್ತಾರೆ ಅವರು. ಶತಪಥ ಹಾಕ್ಕೊಂತ ಸರಸರ ಬಂದವರು ಇದ್ದಕ್ಕಿದ್ದ ಹಾಗೆ ವಾಂತಿ ಬರೋ ಹಂಗೆ ಅನ್ಸುತ್ತೆ. ಹೊರಗಡೆ ಹೋಗ್ಬೇಕು ಅನ್ನೋಷ್ಟರಲ್ಲಿ ತಲೆ ತಿರುಗುತ್ತೆ. ಹೊಸ್ತಲಿನ ಹತ್ರ ದೊಪ್ಪಂತ ಬಿದ್ದು ಬಿಡ್ತಾರೆ. ಮನೆಯವ್ರಿಗೆಲ್ಲ ಗಾಬರಿ ಆಗತ್ತೆ. ಸೌಭಾಗ್ಯಮ್ಮ ಮತ್ತು ರುಕ್ಮಿಣಿ ಓಡಿ ಬಂದು ಶೈತ್ಯೋಪಚಾರ ಮಾಡ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಅವ್ರಿಗೆ ಎಚ್ಚರಿಕೆ ಆಗತ್ತೆ. ನನ್ನನ್ನು ಕರ್ಕೊಂಡು ಹೋಗಿ ಮಂಚದ ಮೇಲೆ ಮಲಗಿಸ್ಬಿಡಿ ಅಂತ ಹೇಳ್ತಾರೆ. ಅವರ ಕ್ಷೀಣ ಧ್ವನಿಯನ್ನು ಕೇಳಿ ಸೌಭಾಗ್ಯಮ್ಮನವ್ರಿಗೂ ಗಾಬರಿ ಆಗತ್ತೆ. ಏನಾಯಿತು ಅಂತ ಆಕೆ ಮತ್ತೆ ಕೇಳಿದಾಗ, ಏನು ಆಗಿಲ್ಲ, ಗಾಬರಿ ಪಡಬೇಡ, ಸ್ವಲ್ಪ ಪಿತ್ತ ಸಂಕಟ ಆಗಿ ತಲೆ ತಿರುಗಿದೆ, ನಿಂಬೆ ಹಣ್ಣಿದ್ರೆ ಒಂಚೂರು ಬಿಸಿನೀರಲ್ಲಿ ಪಾನಕ ಮಾಡಿ ತಂದ್ಕೊಡು ಅಂತೇಳಿ ಕೇಳ್ತಾರೆ. ಅತ್ತಿಗೆ ನೀವು ಇಲ್ಲೇ ಇರಿ, ನಾನೇ ಮಾಡ್ಕೊಂಬರ್ತೀನಿ ಅಂತ ರುಕ್ಮಿಣಿ ಒಳಗಡೆ ಹೋಗ್ತಾಳೆ. ಎರಡೇ ನಿಮಿಷದಲ್ಲಿ ಪಾನಕವನ್ನು ಮಾಡಿ ತಂದು ಕೊಡ್ತಾಳೆ. ಸೌಭಾಗ್ಯಮ್ಮ ಅದನ್ನು ಗಂಡನಿಗೆ ಕೊಡ್ತಾರೆ. ಸರಿಯಾಗಿ ಹೊದಿಸ್ಬಿಡು ಸೌಭಾಗ್ಯ, ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಅವ್ರಿಗೆ ಹೊದಿಕೆಯನ್ನು ಹೊದಿಸಿ ರುಕ್ಮಿಣಿ ಜೊತೆಗೆ ಸೌಭಾಗ್ಯಮ್ಮ ಹೊರಗೆ ಬರ್ತಾರೆ. ಅವ್ರ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಗಂಡನ ಈ ಉಗ್ರ ಉಪವಾಸಗಳು, ಮೌನದ ಆಚರಣೆಗಳು, ನಿದ್ದೆ ಕೆಡೋದು, ಇವುಗಳನ್ನೆಲ್ಲ ಹಲವು ಬಾರಿ ನೆನೆದು ತುಂಬ ಯಾತನೆ ಆಗ್ತಾ ಇರುತ್ತೆ. ಇಷ್ಟೆಲ್ಲ ಪ್ರಯಾಸ ಪಡಬೇಕಾದ ಪ್ರಸಂಗವನ್ನು ಯಾಕಪ್ಪ ಕೊಡ್ತಾ ಇದೀಯಾ ಅಂತ ದೇವರಲ್ಲಿ ಕೇಳ್ತಾರೆ. ಸಂಜೆ ತಣ್ಣನೆ ಗಾಳಿ ಬೀಸ್ತಾ ಇರುತ್ತೆ. ಆಗ ಶಾಸ್ತ್ರಿಗಳಿಗೆ ಎಚ್ಚರಿಕೆ ಆಗುತ್ತೆ. ಕಮಲಮ್ಮ ಮಗನಿಗೋಸ್ಕರ ಬಾದಾಮಿ ಹಾಲನ್ನು ಮಾಡಿ ಸಿದ್ಧ ಮಾಡ್ಕೊಂಡಿಟ್ಟಿರ್ತಾರೆ, ಅದನ್ನು ಕೊಡ್ತಾರೆ. ಸಭಾಪತಿ, ವೃತ ಮೈ ಕೆಡಿಸ್ಕೊತ ಇದೆಯಲ್ಲಪ್ಪ ಅಂತ ಕೇಳಿದಾಗ, ಇಲ್ಲಮ್ಮ, ರುಕ್ಕು ಮದುವೆ ಆಗೋವರೆಗೂ ಸ್ವಲ್ಪ ತಿರುಗಾಟ ಗಡಿಬಿಡಿ ಅಷ್ಟೇ, ಆಮೇಲೆ ಬರೀ ಸೋಮಾರಿಯಾಗಿ ಹಾಯಾಗಿ ಕಾಲ ಕಳೀತೀನಿ ಬಿಡು ಅಂತ ಸಭಾಪತಿ ಹೇಳ್ತಾನೆ. ರುಕ್ಕು ಮದುವೆ ಬರೀ ಕನಸಪ್ಪ ಅಂತ ಆಕೆ ಹೇಳಿದಾಗ, ಇಲ್ಲಮ್ಮ, ನಿನ್ನ ಕನಸು ನಾಳೆ ಶುಕ್ರವಾರ ನನಸಾಗತ್ತೆ ಅಂತಲೂ ಹೇಳ್ತಾರೆ. ನಿಜವಾ ಅಂತ ಆಕೆ ಸಂತೋಷದಿಂದ ಕೇಳ್ತಾರೆ. ಹೌದಮ್ಮ, ಗಂಡನ್ನು ಗೊತ್ತು ಮಾಡಿದ್ದೀನಿ, ರುಕ್ಕುವನ್ನು ನೋಡ್ದೇನೆ ಅವರು ಒಪ್ಕೊಂಡ್ಬಿಟ್ಟಿದ್ದಾರೆ. ನಾಳೆ ಶುಕ್ರವಾರ ಗಂಡು ಮತ್ತು ಅವನ ತಾಯಿ ಬರ್ತಾರೆ, ಆ ದಿನವೇನೆ ಲಗ್ನ ಪತ್ರಿಕೆ ಏರ್ಪಾಟು ಮಾಡಿಬಿಡೋಣ ಅಂತ ಯೋಚನೆ ಮಾಡಿದ್ದೀನಿ ಅಂತ ಸಭಾಪತಿ ಹೇಳಿದಾಗ, ಯಾರಿಗೂ ಹೇಳ್ದೆ ಇಷ್ಟೊಂದು ಕೆಲಸ ಮಾಡಿಬಿಟ್ಟಿದೆಯಲ್ಲ ಮಗು ಅಂತ ಕಮಲಮ್ಮ ಆಶ್ಚರ್ಯದಿಂದ ಮಗನ ಕಡೆಗೆ ನೋಡಿ ಹೇಳ್ತಾರೆ. ನಿನ್ನ ಆಶೀರ್ವಾದ ಇದ್ರೆ ನಾನು ಏನು ಬೇಕಾದರೂ ಮಾಡ್ತೀನಮ್ಮ ಅಂತೇಳ್ಬಿಟ್ಟು ಸಭಾಪತಿ ಹೇಳಿದಾಗ, ನನ್ನ ಮಗ ನಾಲ್ಕು ಜನಕ್ಕೆ ಉಪಕಾರಿಯಾಗಿ ಬಾಳಿದ್ರೆ ನನಗೆ ಅದಕ್ಕಿಂತ ಹೆಚ್ಚಿನ ಸಂತೋಷ ಇನ್ಯಾವುದಿದೆಯಪ್ಪ ಅಂತ ಕಮಲಮ್ಮ ಹೇಳ್ತಾರೆ. ಆವತ್ತು ಎಂದಿನ ಹಾಗೆ ಸಂಜೆಗೆ ಸುದರ್ಶನಂ ಬರ್ತಾರೆ. ಅವ್ರಿಗೂ ಕೂಡ ರುಕ್ಮಿಣಿಯ ಮದುವೆ ಸಂಗತಿ ತಿಳಿಯುತ್ತೆ. ನೀನು ಯಾವ ಕೆಲಸ ಹಿಡಿದ್ರು ಅದನ್ನು ಮುಗಿಸೋವರೆಗೂ ಬಿಡೋದಿಲ್ಲಪ್ಪ ಅಂತ ಮಿತ್ರನನ್ನು ಅವರು ಪ್ರಶಂಸೆ ಮಾಡ್ತಾರೆ. ಆದರೆ ಒಂದು ಕೆಲಸ ನಾನು ಸರಿಯಾಗಿ ಮಾಡಿಲ್ಲ ಸುದರ್ಶನ ಅಂತ ಸಭಾಪತಿ ಅಸಮಾಧಾನದಿಂದ ಹೇಳಿದಾಗ, ಯಾವುದಪ್ಪ ಅದು ಅಂತ ಕೇಳಿದಾಗ, ಭದ್ರಯ್ಯನ ಬಲಭಂಗ ಅಂತೇಳಿ ಹೇಳ್ತಾರೆ. ಅವನು ಚಿಗುರ್ಕೊಳ್ತಾ ಇರೋ ವಿಷಯ ಕೇಳಿ ನೀನು ತುಂಬ ಮನಸ್ಸಿಗೆ ಹಚ್ಕೊಂಡಿದ್ಯಾ ಅಲ್ವಾ ಅಂತ ಸುದರ್ಶನಂ ಹೇಳಿದಾಗ, ಹೌದು, ಅದು ಉಪೇಕ್ಷೆ ಮಾಡೋ ವಿಷಯ ಅಲ್ಲಪ್ಪ ಅಂತ ಸಭಾಪತಿ ಹೇಳ್ತಾರೆ. ಈಗೇನು ಮಾಡಬೇಕು ಅಂದ್ಕೊಂಡಿದ್ಯಾ ಅಂತ ಕೇಳಿದಾಗ, ಅವನ ಕಾರ್ಯಕ್ರಮವನ್ನು ತಿಳಿದು ನಾವೇನು ಮಾಡೋ ಹಾಗಿಲ್ಲ ಅಂತ ಸಭಾಪತಿ ಹೇಳ್ತಾರೆ. ಹಾಗಾದರೆ ಒಂದು ದಿನ ಬೈಲ್ಹಳ್ಳಿಗೆ ಹೋಗಿ ಲಕ್ಷ್ಮಯ್ಯನನ್ನು ನೋಡ್ಕೊಂಬರೋಣ ಅಂತ ಹೇಳಿದಾಗ ಯಾವಾಗ ಹೋಗೋದು ಅಂತ ಕೇಳ್ತಾರೆ. ಶಾಸ್ತ್ರಿಗಳೇನೋ ಆಗಲೇ ಹೋಗೋಕ್ಕೆ ಸಿದ್ಧವಾಗಿದ್ರು. ಆದರೆ ಸುದರ್ಶನಮ್ಗೆ ಅನುಕೂಲ ಆಗಬೇಕಲ್ಲ, ಶುಕ್ರವಾರ ಲಗ್ನ ಪತ್ರಿಕೆ ಕೆಲಸ ಮುಗಿಸ್ಬಿಡು, ಶನಿವಾರ ಅಥವಾ ಭಾನುವಾರ ಹೋಗೋಣ ಅಂತ ಸುದರ್ಶನಂ ಹೇಳ್ತಾರೆ. ಸರಿ, ಭಾನುವಾರ ಹೋಗೋಣ, ಆ ದಿನ ರಜಾ ಇದೆ ಅಂತ ಹೇಳ್ಕೊಂಡಾಗ ಇಬ್ಬರು ಆ ಒಂದು ಮಾತುಕತೆಯಿಂದ ಸ್ವಲ್ಪ ಸಮಾಧಾನಗೊಳ್ತಾರೆ. ಶಾಸ್ತ್ರಿಗಳು ಸ್ನಾನ ಮಾಡ್ತಾರೆ, ಸಾಯಂ ಪೂಜೆಯನ್ನು ಮುಗಿಸ್ತಾರೆ, ಊಟ ಮಾಡಿ ಮಲ್ಕೊಳ್ತಾರೆ. ಚಿಗುರ್ಕೊಳ್ತಾ ಇರೋ ಭದ್ರಯ್ಯನನ್ನ ಮಟ್ಟ ಹಾಕೋದು ಹೇಗೆ ಅನ್ನೋ ವಿಚಾರವನ್ನೇನೆ ಯೋಚನೆ ಮಾಡ್ತಾ ನಿದ್ದೆ ಮಾಡ್ತಾರೆ. ಮರುದಿನ ಶಾಸ್ತ್ರಿಗಳನ್ನ ನೋಡ್ಲಿಕ್ಕೆ ಅಂದ್ಬಿಟ್ಟು ಅಹೋಬಲರಾಯರು ತಮ್ಮ ಜೊತೆಗೆ ನಾಗಪುರದ ನಾರಾಯಣ ರೆಡ್ಡಿ ಅನ್ನೋರನ್ನ ಕರ್ಕೊಂಡು ಬಂದಿರ್ತಾರೆ. ಪರಿಚಯ, ಸ್ವಾಗತ, ಉಪಚಾರ ಎಲ್ಲ ಆದಮೇಲೆ ಅಹೋಬಲರಾಯರು ತಾವು ಬಂದ ಉದ್ದೇಶದ ಕಡೆಗೆ ಮಾತು ಹೊರಡಿಸ್ತಾರೆ. ನನಗೋಸ್ಕರ ನೀವು ರೆಡ್ಡಿಯವ್ರಿಗೋಸ್ ಒಂದು ರೆಡ್ಡಿಗೋಸ್ಕರ ಒಂದು ಉಪಕಾರ ಮಾಡಬೇಕು ಶಾಸ್ತ್ರಿಗಳೇ ಅಂತ ಕೇಳಿದಾಗ, ನನ್ನಿಂದ ಸಾಧ್ಯ ಆಗೋದಾದರೆ ಅಗತ್ಯವಾಗಿ ಮಾಡ್ತೀನಿ, ಉಪಕಾರ ಅನ್ಬೇಡಿ, ಸೇವೆ ಅಂದ್ಕೊಂಡು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸಭಾಪತಿ ಹೇಳ್ತಾರೆ. ನಿಮ್ಮಿಂದ ಸಾಧ್ಯ ಅಂತ ಹೇಳಿಬಿಟ್ಟೆ ನಾನು ರೆಡ್ಡಿಯವ್ರನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಅಹೋಬಲರಾಯರು ಹೇಳ್ತಾರೆ. ಹೇಳಿ ಅಂತ ಅಂದಾಗ ರೆಡ್ಡಿಯವರು ನಾಗಪುರದಲ್ಲಿ ದೊಡ್ಡ ಕೂಡ ಅವರು, ನಮ್ಮ ಬ್ಯಾಂಕಲ್ಲಿ ಅವ್ರದ್ದು ಐವತ್ತು ಸಾವಿರಕ್ಕೂ ಹೆಚ್ಚು ವ್ಯವಹಾರ ಇದೆ. ಅಂತಹ ಶ್ರೀಮಂತ ಕುಟುಂಬಕ್ಕೆ ಜೊತೆಗೆ ಅವರು ಇಡೀ ಊರಿಗೇನೆ ಈಗ ದೊಡ್ಡ ಕುತ್ತು ಬಂದಿದೆ ಅಂಥೇಳಿ ಹೇಳ್ತಾರೆ. ಅಂದರೆ ಏನಾಯಿತು ಅಂತ ಸಭಾಪತಿ ಕೇಳಿದಾಗ, ಭದ್ರಯ್ಯನಂತಹ ಒಬ್ಬ ಲೋಕಮಾರಕನ ಕ್ರೂರ ದೃಷ್ಟಿ ಆ ಊರನ್ನೇ ಸುಡ್ತಾ ಇದೆ ಅಂತ ಹೇಳ್ಬಿಟ್ಟು ಅಹೋಬಲರಾಯರು ಹೇಳ್ತಾರೆ. ಹೌದಾ ರೆಡ್ಡಿಯವರೇ, ಇದು ನಿಜವಾ ಅಂತ ಸಭಾಪತಿಗಳು ಕೇಳಿದಾಗ, ಹೌದು ಸ್ವಾಮಿ, ನಮ್ಮೂರಿಗೆ ಒಬ್ಬ ಮಾಂತ್ರಿಕ ಬಂದಿದ್ದಾನೆ, ಸೇಲಂ ಕಡೆಯವನಂತೆ ಅವನು, ನಮ್ಮೂರಿನ ಲಿಂಗಾಚಾರ್ಯ ಅವನನ್ನು ಕರ್ಕೊಂಡು ಬಂದಿದ್ದಾನೆ ಅಂತ ಹೇಳಿದಾಗ, ಏನು ಕಾರಣ, ನಿಮಗೂ ಲಿಂಗಾಚಾರ್ಯಗೂ ದ್ವೇಷ ಇದೆಯಾ ಅಂತ ಕೇಳಿದಾಗ, ಇಲ್ಲ ಸ್ವಾಮಿ, ಲಿಂಗಾಚಾರ್ಯ ಮೊದಲಿಂದಲೂ ಒಂಥರ ಮನುಷ್ಯ, ಅವನು ಮೈ ಮುರಿದು ದುಡ್ದವನೇ ಅಲ್ಲ, ಚಿಕ್ಕವನಾಗಿದ್ದಾಗಿಂದ ಏನಾದರೂ ಸಾಹಸ ಕಾರ್ಯ ಮಾಡಬೇಕು ಅನ್ನೋ ಆಸೆ ಅವನಿಗೆ. ಹಾಗಾಗಿ ಪ್ರಾಯಕ್ಕೆ ಬಂದಾಗ ಅವನ ಮನಸ್ಸು ರಸವಿದ್ಯೆ ಕಡೆಗೆ ತಿರುಗಿತು. ಒಂದಿನ ಒಬ್ಬ ಬೈರಾಗಿ ತಾಮ್ರದ ಮೂರು ಕಾಸನ್ನ ಭಂಗಿ ಕೊಳವೆನಲ್ಲಿ ಸುಟ್ಟು ಚಿನ್ನದ ನಾಣ್ಯವನ್ನಾಗಿ ಪರಿವರ್ತಿಸಿ ತೋರಿಸದ್ನಂತೆ. ಆವತ್ತಿನಿಂದ ಈ ಲಿಂಗಾಚಾರ್ಯಗೆ ಚಿನ್ನ ಮಾಡೋ ಹುಚ್ಚು ಹತ್ಕೊಂತು. ಅದಕ್ಕಾಗಿ ಇದ್ದ ಬದ್ದ ಆಸ್ತಿಯನ್ನೆಲ್ಲ ಕಳ್ಕೊಂಡು ಸಾಧನೆ ಮಾಡ್ದ. ಆದರೆ ರಸವಿದ್ಯೆ ಮಾತ್ರ ಸಿದ್ಧಿ ಆಗಲಿಲ್ಲ. ಕೊನೆಗೆ ಸ್ವಲ್ಪ ಹುಚ್ಚು ಕಡಿಮೆ ಆಯಿತು. ಈಗ ಮಂತ್ರವಿದ್ಯೆ ಕಲಿಯೋ ಹುಚ್ಚು ಹತ್ತಿದೆ. ಹಾಗಾಗಿ ಅವನು ಸೇಲಂ ಕಡೆಯಿಂದ ಆ ಮಾಂತ್ರಿಕನನ್ನು ಕರೆಸಿದ್ದಾನೆ. ಅವನಿಂದ ಅಲ್ಪ ಸ್ವಲ್ಪ ಕಲಿತು ಈಗಾಗಲೇ ಊರಿನವ್ರ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾನೆ. ಅವನ ಪ್ರಯೋಗ ಪ್ರಾರಂಭ ಆಗಿದ್ದು ಮೊದಲು ನಮ್ಮ ತೋಟದಲ್ಲಿದ್ದ ಒಂದೇ ಒಂದು ಕಿತ್ತಳೆ ಮರದ ಮೇಲೆ. ಆ ಮರದ ಬುಡಕ್ಕೆ ಏನು ಮಾಡಿದ್ನೋ ಏನೋ, ಅದು ಎಂಟೇ ದಿನದಲ್ಲಿ ಒಣಗಿ ಹೋಯಿತು. ನಿನ್ನೆ ದಿನ ಇನ್ನೊಂದು ಕೆಲಸ ಮಾಡಿದ್ದಾನೆ. ನಮ್ಮ ಸೀಮೆ ಹಸುವಿನ ಕೆಚ್ಚಲಿಗೆ ಏನೋ ಸವರ್ತಿದ್ನಂತೆ. ನಮ್ಮ ಆಳು ನೋಡ್ಕೊಂಡಿದ್ದು ಮನೆಗೆ ಬಂದು ಹೇಳ್ದ. ನಮ್ಮ ಇನ್ನೊಬ್ಬ ಆಳಿಗೆ ಕೋಪ ತಡಿಲಾಗದೆ ಈಗಲೇ ಅವನನ್ನು ಕಂಬಕ್ಕೆ ಕಟ್ಟಿ ಬಡಿದು ಸಾಯಿಸ್ಬಿಡ್ತೀನಿ ಅಂತ ಕೂಗ್ತಾ ಓಡ್ತಾ ಇದ್ದ. ನಾವು ಅವನನ್ನು ತಡೆದು ನಿಲ್ಲಿಸಿದ್ವಿ. ಏಕೆಂದರೆ ಅವನ ಮೇಲೆ ಕೈ ಮಾಡಿದ್ರೆ ಅವನ ಗುರು ನಮ್ಮನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಭಯ ನಮಗೆ, ಅದಕ್ಕೆ ಸುಮ್ಮನಾದ್ವಿ. ನಿನ್ನೆ ಸಂಜೆ ಹೊತ್ತಿಗೆ ಮೇಯ್ದು ಮನೆಗೆ ಬಂದ ಹಸು ಕೆಚ್ಚಲಿಗೆ ಕೈ ಇಡೋಕ್ಕೆ ಬಿಡಲಿಲ್ಲ. ಒಂದು ಹೊತ್ತಿಗೆನೆ ಮೂರು ಸೇರು ಹಾಲು ಕೊಡೋ ಹಸು ಪಟಪಟ ಅಂತ ಒದಿದ್ದು ರಾತ್ರಿ ಒಂದು ಕಡ್ಡಿ ಹುಲ್ಲನ್ನು ಮುಟ್ಟಿಲ್ಲ. ಇವತ್ತು ಬೆಳಗ್ಗೆ ಸೊರಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ. ಆದರೂ ಕೂಡ ಯಾರ ಹತ್ರನೂ ಅದ್ರ ಹತ್ರ ಹೋಗೋ ಹಾಗಿಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ಓಡಿ ಬಂದೆ ಅಂತ ಹೇಳಿಬಿಟ್ಟು ನಾರಾಯಣ ರೆಡ್ಡಿ ಹೇಳ್ತಾರೆ. ರೆಡ್ಡಿಯವ್ರ ಮಾತನ್ನು ಕೇಳಿ ಶಾಸ್ತ್ರಿಗಳಿಗೆ ಚಿಂತೆ ಹೆಚ್ಚಾಗುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಕೇಳ್ತಾರೆ, ಲಿಂಗಾಚಾರ್ಯಗೆ ಏನಾದರೂ ಅಲ್ಪ ಸ್ವಲ್ಪ ಆಸ್ತಿ ಇದೆಯಾ ಅಂತ ಕೇಳಿದಾಗ, ಏನೂ ಇಲ್ಲ ಸ್ವಾಮಿ, ಒಂದೇ ಒಂದು ಚಿಕ್ಕ ಹೊಲ ಇದೆ, ಅದನ್ನು ಅವನು ಸಾಗುವಳಿ ಮಾಡೋದಿಲ್ಲ, ಯಾರಿಗೋ ವಾರಕ್ಕೆ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ರೆಡ್ಡಿಯವರು ಹೇಳ್ತಾರೆ. ಆ ಮಾಂತ್ರಿಕ ಇವನಿಗೆ ಸುಮ್ಮನೆ ವಿದ್ಯೆ ಕಲಿಸ್ಕೊಡ್ತಾನ ಅಂತ ಕೇಳಿದಾಗ, ಹಾಗಲ್ಲ ಸ್ವಾಮಿ, ಲಿಂಗಾಚಾರ್ಯ ಅವನಿಗೆ ಬೇಕಾದ್ದೆಲ್ಲ ಒದಗಿಸ್ತಾನೆ, ಮದ್ಯ, ಮಾಂಸ, ಹೆಣ್ಣು, ಅಷ್ಟಿದ ಮೇಲೆ ಆ ಮಾಂತ್ರಿಕನಿಗೆ ಇನ್ನೇನು ಬೇಕು ಹೇಳಿ ಅಂತ ಹೇಳಿದಾಗ ಸಭಾ ಸಭಾಪತಿಗಳು ಕೇಳ್ತಾರೆ, ಊರಲ್ಲಿ ಇನ್ಯಾರಿಗಾದ್ರೂ ಲಿಂಗಾಚಾರ್ಯ ತನ್ನ ಕೈ ಚಳಕ ತೋರಿಸಿದಾನ ಅಂತ. ಶಾಸ್ತ್ರಿಗಳ ಪ್ರಶ್ನೆ ಗಂಭೀರವಾಗಿದ್ರೂ ಕೂಡ ರೆಡ್ಡಿಯವರಿಗೆ ಯಾಕೋ ನಗು ಬರುತ್ತೆ. ಅವ್ರು ನಗ್ತಾನೆ ಹೇಳ್ತಾರೆ, ಇದ್ದಕ್ಕಿದ್ದ ಹಾಗೆ ಕೋಳಿಗಳು ಆಡಿನ ಮರಿಗಳು ಮಾಯ ಆಗುತ್ತವೆ, ಮಾದಿಗರ ಮನೆಯ ಜೋಗ್ಯರ ಗುಡಿಸಲುಗಳು ಅವನ ಅಂಗೈ ನಾಟಕ ರಂಗ ಆಗಿದೆ ಅಂತ ಹೇಳ್ತಾರೆ. ರೆಡ್ಡಿಯವ್ರ ಮಾತನ್ನು ಕೇಳಿ ಶಾಸ್ತ್ರಿಗಳಿಗೆ ಸ್ವಲ್ಪ ಯೋಚನೆ ಶುರುವಾಗುತ್ತೆ. ಭದ್ರಯ್ಯನ ಬಲಭಂಗ ಮಾಡಿದ ಹಾಗೇನೆ ಲಿಂಗಾಚಾರ್ಯ ಗುರುವನ್ನು ಮಟ್ಟ ಹಾಕಬಹುದಾ, ಅದು ಸಾಧ್ಯನಾ ಅನ್ನೋದು ಅವ್ರ ಮನಸ್ಸಿನ ಪ್ರಶ್ನೆ ಆಗತ್ತೆ. ಭದ್ರಯ್ಯನ ಶಾಕಿನಿ ಶಕ್ತಿಗಿಂತ ತಮ್ಮ ಗಣಪತಿ ಶಕ್ತಿ ಹೆಚ್ಚಾಗಿದ್ದುದರಿಂದ ಅವನನ್ನು ಎದುರಿಸೋಕೆ ಸುಲಭ ಆಯಿತು. ಆದರೆ ಲಿಂಗಾಚಾರ್ಯ ಗುರು ತನಗಿಂತ ಶಕ್ತಿವಂತನಾದರೆ ಅವನು ತನ್ನನ್ನು ಸೋಲಿಸಿ ಮೂಲೆಗೆ ಕೂಡಿಸಬಹುದು. ಅದಕ್ಕೆ ಅವಕಾಶ ಕೊಟ್ಟು ತನ್ನ ಸಾಧನೆಯನ್ನ ಮತ್ತು ಸಿದ್ಧಿಯನ್ನ ಹಾಳು ಮಾಡ್ಕೊಳ್ಳೋದು ಯಾವ ಜಾಣತನ? ತಾನು ಸೋತು ಮೂಲೆಯಲ್ಲಿ ಕೂತು ಬಿಟ್ರೆ ಈಗ ಚಿಗುರ್ಕೊಳ್ತಿರೋ ಬಲೆಯ ಭದ್ರಯ್ಯ ಕೂಡ ಬಲಿಷ್ಠ ಆಗ್ತಾನೆ, ಸೇಡ್ ತೀರಿಸ್ಕೊಳ್ತಾನೆ ಅಂತ ಯೋಚನೆ ಮಾಡ್ತಾರೆ.
ಈಗಲೇ ನನ್ನ ಜೊತೆ ಬರ್ತೀರಾ ಸ್ವಾಮಿ ಅಂತ ಹೇಳ್ಬಿಟ್ಟು ರೆಡ್ಡಿಯವರು ಕೇಳ್ತಾರೆ. ವಿಷಯದ ಅರ್ಥ ಅನರ್ಥಗಳನ್ನು ವಿವೇಚನೆ ಮಾಡಿದ ಶಾಸ್ತ್ರಿಗಳು ಹೇಳ್ತಾರೆ, ನೀವು ಊರಿಗೆ ಹೊರಡಿ ರೆಡ್ಡಿಯವರೇ, ಅಲ್ಲಿನವ್ರು ಯಾರಿಗೂ ನನ್ನ ವಿಷಯ ಹೇಳಬೇಡಿ, ನಾನು ಈ ಮಧ್ಯಾಹ್ನ ನಿಮ್ಮ ಹಳ್ಳಿಗೆ ಬರ್ತೀನಿ, ಆದರೆ ಅಲ್ಲಿ ನೀವು ನನ್ನನ್ನು ಗುರುತಿಸಬೇಡಿ, ಯಾರೋ ಅಪರಿಚಿತರನ್ನು ನೋಡಿದ ಹಾಗೆ ಸುಮ್ಮನಿದ್ಬಿಡಿ, ಮುಂದಿನದನ್ನು ನಾನು ನೋಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ರೆಡ್ಡಿಯವರನ್ನು ಕಳಿಸಿಕೊಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.